ನಾಳೆ ಬೆಳಗ್ಗೆ ಸ್ವಾಮಿಗೆ ಮಹಾರುದ್ರಾಭಿಷೇಕ, 50 ತರ ಗಿಡಮೂಲಿಕೆ ಮತ್ತೆ ಎಲ್ಲಾ ಪದಾರ್ಥನೂ ಹಾಕಿ ಸ್ವಾಮಿಗೆ ಅಭಿಷೇಕ ಮಾಡ್ತೀವಿ. ಆಮೇಲೆ ಸ್ವಾಮಿಗೆ ಅಷ್ಟೋತ್ರ, ಸಹಸ್ರನಾಮ, ಆಮೇಲೆ ಅಷ್ಟೋತ್ರ ಮತ್ತೆ ಮಾಡ್ತೀವಿ. ಮತ್ತೆ ಹೂವಿನ ಅಲಂಕಾರ ಮಾಡಿ, ಮೆರವಣಿಗೆ ಮಾಡಿ, ಸ್ವಾಮಿಗೆ ಅಲಂಕಾರ ಮಾಡಿ ನೈವೇದ್ಯ ಇಡ್ತೀವಿ. ಬೆಳಗ್ಗೆ ಕಾರ್ಯಕ್ರಮ. ಸಾಯಂಕಾಲ ಕಾರ್ಯಕ್ರಮ ಲಿಂಗದೀರರು ಅಂತ ಬರ್ತಾರೆ, ಅವರು ಲಿಂಗದೀರರು ಕುಣಿತಾರೆ, ಹೋಮ ಆಗತ್ತೆ ಸ್ವಾಮಿ ದೇವಸ್ಥಾನದಲ್ಲಿ. ಗಣ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ದತ್ತಾತ್ರೇಯ ಹೋಮ, ಎಲ್ಲಾ ಹೋಮನೂ ಒಂದರಲ್ಲೇ ನಡೆಯುತ್ತೆ. ನಂತರ ಪ್ರಾಕಾರ ಉತ್ಸವ ಆಗತ್ತೆ. ಉತ್ಸವ ಆದ ನಂತರ ಒಂದು 800 ಜನಕ್ಕೆ ಪ್ರಸಾದ ವಿನಿಯೋಗ ಇಟ್ಕೊಂಡಿದೀವಿ. ಅದು ಪ್ರತಿನಿತ್ಯ ಸ್ವಾಮಿಗೆ ಅಭಿಷೇಕ ಆದ ತಕ್ಷಣ ಸಾಯಂಕಾಲ ಉತ್ಸವ ಮಾಡಿ ಇಲ್ಲಿ ಪೆಂಡಾಲ್ ಹಾಕ್ಸಿ ಊಟ ಹಾಕ್ತೀವಿ ದೇವರಿಗೆ, ಜನಗಳಿಗೆ ಬಂದವರಿಗೆ. ಇದು ಭೀಮ್ ಅಮಾವಾಸ್ಯೆ ಪ್ರಯುಕ್ತ ಪ್ರತಿ ವರ್ಷನೂ ಭೀಮ್ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ನಡೆಯುತ್ತೆ. ಭೀಮ್ ಅಮಾವಾಸ್ಯೆ ದಿವಸ.
ಸೊ ಏನೇನೆಲ್ಲ ಸಿದ್ಧತೆಗಳಾಗ್ತಾ ಇದೆ?
ಏನ್ ಸಿದ್ಧತೆ ಆಗಿದೆ, ಅಡಿಗೆಯವ್ರ ಸಿದ್ಧತೆ ಆಗಿದೆ. ಇಲ್ಲಿ ಕೆಲಸದವ್ರು ಬಂದಿದ್ದಾರೆ, ದೇವಸ್ಥಾನ ತೊಳ್ಸಿದೀವಿ, ಮತ್ತೆ ಹೂವೆಲ್ಲ ಬಂದಿದೆ. ಇನ್ನು ಇದ್ರ ಸಾಮಾನೆಲ್ಲ ರೆಡಿ ಆಗಿದೆ ಅಲ್ಲಿ ಕಳಸದ ಸಾಮಾನು. ಅದನ್ನೆಲ್ಲ ಈಗ ರಾತ್ರಿ ಎಲ್ಲ ಜೋಡಿಸಿ ಸ್ವಾಮಿಗೆ ಎಣ್ಣೆ ಅಭಿಷೇಕ ಮಾಡಿ ಎಲ್ಲ ಕ್ಲೀನ್ ಆಗಿ ಸ್ವಾಮಿಗೆ ಭಕ್ತಾದಿಗಳಿಗೆ ದರ್ಶನ ಕೊಡ್ತೀವಿ. ಆಮೇಲೆ ಬೆಳಿಗ್ಗೆ ಮಹಾಜನರು ಎಲ್ಲ ಬಂದು ನಿಂತ್ಕೋತಾರೆ, ಅವರಿಗೆ ಸಂಕಲ್ಪ ಮಾಡಿ ಸ್ವಾಮಿಗೆ ಅಭಿಷೇಕ ಮಾಡ್ತೀವಿ. ನಾಳೆ ಅಂದ್ರೆ ಸಾರ್ವಜನಿಕರು ಎಲ್ಲ ಬರ್ತಾರೆ, ಆಮೇಲೆ ನಮ್ಮ ಕಾರ್ಪೊರೇಟರ್ ಬರ್ತಾರೆ, MLA ಅವರು ಬರ್ತಾರೆ, ಇವರೆಲ್ಲ ಬರ್ತಾರೆ. ಬೆಳಗ್ಗೆ ಅಗ್ನಿಕೊಂಡೋತ್ಸವ ಆಗುತ್ತೆ, ರಥೋತ್ಸವ ಆಗುತ್ತೆ. 29ಕ್ಕೆ ರಥೋತ್ಸವ ಇದೆ ಸ್ವಾಮಿದು. ಮತ್ತೆ ಇದರಲ್ಲಿ ಕಾರ್ತಿಕ್ ಮಾಸದಲ್ಲಿ ಅಗ್ನಿಕೊಂಡೋತ್ಸವ ಆಗತ್ತೆ. 3 ಸೋಮವಾರ ಹೊರಗಡೆ ಉತ್ಸವ ಹೋಗುತ್ತೆ. ಸಾರ್ವಜನಿಕರಿಗೆ ಎಲ್ಲಾರ್ಗು ಬಂದವ್ರಿಗೆಲ್ಲ ಪ್ರಸಾದ ವಿನಿಯೋಗ ನಡೆಯುತ್ತೆ. ಭಕ್ತಾದಿಗಳಲ್ಲಿ ಏನು ಅಂದ್ರೆ ಬಂದು ದರ್ಶನ ಮಾಡಿ ಭಗವಂತನ ಆಶೀರ್ವಾದ ಪಡೀರಿ. ಇದು ಮಹಾರುದ್ರ, ಈ ಶಿವನ ರೂಪ ಇರೋದ್ರಿಂದ, ಈ ಮಹಾರುದ್ರ ಇರೋದ್ರಿಂದ ಬಂದ್ ದರ್ಶನ ಮಾಡಿ ಎಲ್ಲಾರ್ಗೂ ಆರೋಗ್ಯ ಭಾಗ್ಯ ಕೊಡ್ತಾನೆ, ಐಶ್ವರ್ಯ ಕೊಡ್ತಾನೆ, ಸಂಪತ್ತನ್ನು ಕೊಡುವಂತ ಶಕ್ತಿ ವೀರಭದ್ರನಲ್ಲಿದೆ. ವೀರಭದ್ರ ಕೊಡ್ತಾರೆ ಪ್ರಸಾದ. ಇದು ಈಗ ಪ್ರತಿ ಅಮಾವಾಸ್ಯೆಯಲ್ಲೂ ನಡೆಯುತ್ತೆ ಸರ್. ಪ್ರತಿ ಅಮಾವಾಸ್ಯೆಯಲ್ಲಿ ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ನಡೆಯುತ್ತೆ ಕಾರ್ಯಕ್ರಮ. ಪ್ರತಿನಿತ್ಯ ರುದ್ರಾಭಿಷೇಕ ಇರುತ್ತೆ ಸ್ವಾಮಿಗೆ, ಮಹಾರುದ್ರಾಭಿಷೇಕ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಬಂದ್ ಭಕ್ತಾದಿಗಳಿಗೆ ಇಲ್ಲಿ 1200 ಜನ ಪುದುವಟ್ಟಿದ್ದಾರೆ, ಪುದುವಟ್ಟಿ ಇಟ್ಟಿದ್ದಾರೆ ಸ್ವಾಮಿಗೆ. ಅವ್ರಿಗೆ ಬಂದವ್ರಿಗೆಲ್ಲ ಪ್ರಸಾದ ಕೊಡ್ತೀವಿ. ಈ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ.
ತಮ್ಮ ಹೆಸರು?
ಮಹೇಶ್, ಪ್ರಧಾನ ಅರ್ಚಕರು.